ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ವೀಣಾ ಅಂತೇಳಿ. ನಾವು ಅಂಚೆಪಾಳ್ಯದಲ್ಲಿ ವಾಸವಾಗಿದ್ದೇವೆ. ನಾವು ದೇವ್ರನ್ನ ಕರ್ಕೊಂಡು ಕಂಡ್ಕೊಂಡು ಮೂವತ್ತು ವರ್ಷ ಆಯಿತು. ನಮ್ಮ ಸ್ವಂತ ಊರು ಬಂದುಬಿಟ್ಟು ಕೊರಟಗೆರೆ ತಾಲೂಕು ಹತ್ರ. ನಾವು ದೇವ್ರನ್ನ ಹೇಗೆ ಕಂಡ್ಕೊಂಡ್ವಿ ಅಂದರೆ, ನಮ್ಮ ತಂಗಿಗೆ ಹುಷಾರಿರಲಿಲ್ಲ, ಅವಳಿಗೆ ತುಂಬ ತಲೆನೋವು ವ್ಯಾ ವ್ಯಾಧಿ ಇತ್ತು. ನಾವು ಆಸ್ಪತ್ರೆಗೆ ಮತ್ತು ನಾಟಿ ಔಷಧ ಎಲ್ಲ ಕೊಡಿಸಿದ್ವಿ, ಎಲ್ಲೂ ಗುಣ ಆಗಲಿಲ್ಲ. ಮತ್ತು ದೇವ್ರ ಹತ್ರ ಎಲ್ಲ ಹೋದ್ವಿ, ಎಲ್ಲೂ ಗುಣ ಆಗಲಿಲ್ಲ. ಆದರೆ ನಮ್ಮೂರು ಸೇವಕರಾದ್ರ ನಮ್ಮ ನಮ್ಮೂರು ಪಾಸ್ಟ್ರು ಅವರು ಅವಾಗ ತಾನೇ ದೇವ್ರನ್ನ ಕಂಡ್ಕೊಂಡಿದ್ರು. ಅವರು ನಮ್ಮೂರಿಗೆ ಸುವಾರ್ತೆ ಸಾರಕ್ಕೆ ಬಂದಿದ್ದರು. ಆಗ ಅವ್ರು ಹೇಳಿದ್ರು, ಚಿಕ್ಕಪ್ಪ ಚೆನ್ನಾಗಿದ್ರಾ ಅಂತ ನಮ್ಮ ಮನೆಗೆ ಮಾತಾಡ್ಸೋಕೆ ಬಂದಿದ್ದರು. ಆಗ ನಾವು ಹೇಳಿದ್ವಿ, ಹಿಂಗೆ ನಮ್ಮ ಮಗಳಿಗೆ ಹುಷಾರಿಲ್ಲ ಅಂತ. ಏನು ತೊಂದರೆ ಏನಾಗಿದೆ ಅಂದಿದ್ದಕ್ಕೆ ಅವರು ನಮ್ಮ ಮಗಳಿಗೆ ಹಿಂಗೆ ತಲೆನೋವು ಕಣಪ್ಪ, ಒಂದೆರಡು ತಿಂಗಳಿಂದ ಎಲ್ಲೆಲ್ಲೋ ತೋರಿಸಿದ್ವಿ, ಹುಷಾರಾಗಿಲ್ಲ, ಏನು ಮಾಡೋದು ಅಂತ ಕೇಳಿದ್ರು. ಆಗ ಅವರು ಹೇಳಿದ್ರು, ಚಿಕ್ಕಪ್ಪ ನೀವೇನು ಹೆದರ್ಕೋಬೇಡಿ, ನೀವು ಯಾವ ಆಸ್ಪತ್ರೆಗೆ ಹೋಗಬೇಡಿ, ಯಾವ ದೇವ್ರಿಗೂ ಹೋಗಬೇಡಿ, ಯೇಸು ಸ್ವಾಮಿ ಅಂತ ಒಬ್ರು ಇದ್ದಾರೆ, ನೀವು ಚರ್ಚಿಗೆ ಬನ್ನಿ ವಾಸಿ ಆಗುತ್ತೆ ಅಂತ ಹೇಳಿದ್ರು. ಏನು ಮಾಡಬೇಕಪ್ಪ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ನಾನು ಮೂರು ದಿನ ಉಪವಾಸ ಇದ್ದು ನಮ್ಮ ಮನೇಲಿ ನಾಗವೇಣಿನೂ ಮತ್ತು ಅವ್ರ ಅಮ್ಮನ್ನ ಮನೇಲಿ ಇರಿಸ್ಕೊಂಡು ನಾವು ಮೂರು ದಿನ ಉಪವಾಸ ಪ್ರೇಯರ್ ಮಾಡ್ತೀನಿ. ಆ ಮೂರು ದಿನದೊಳಗಡೆ ದೇವ್ರು ನಿಮಗೆ ಬಿಡುಗಡೆ ಕೊಟ್ಟರೆ ನೀವು ದೇವರು ನಂಬಿ, ಇಲ್ಲಾಂದರೆ ನಂಬೇಡ್ರಿ ಅಂತ ಹೇಳಿದ್ರು. ಆಯಿತು ಅಂತೇಳ್ಬಿಟ್ಟು ನಮ್ಮಮ್ಮ ಅವರು ತವ್ರ ಮನೆಗೆ ಹೋದರು. ಹೋಗಿ ಅವ್ರ ಮನೇಲೇ ಮೂರು ದಿನ ಹಗಲು ಇರುಳು ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ್ರು. ಒಂದೊಂದು ದಿನವೂ ದೇವರು ಮಾಡಿದಂಥ ಅದ್ಭುತ ಕಾರ್ಯವನ್ನು ನೋಡಿ ಅವತ್ತಿಗೆ ನಮ್ಮಪ್ಪ ಯಾವ ದೇವರು ಬೇಡ, ಯಾವ ಇದು ಬೇಡ, ಯೇಸು ಸ್ವಾಮಿ ಒಬ್ಬರೇ ಸಾಕು ಅಂತ ಹೇಳ್ಬಿಟ್ಟು ನಾವು ಅವತ್ತಿನಿಂದನೂ ದೇವ್ರನ್ನ ನಂಬ್ಕೊಂಡ್ವಿ. ದೇವ್ರು ನಮ್ಮ ಕುಟುಂಬದಲ್ಲಿ ಅವತ್ತಿನಿಂದನೂ ದೇವ್ರು ಬರ್ತಾ ಬರ್ತಾ ನಮ್ಮ ಕುಟುಂಬದಲ್ಲಿ ಬಡತನ, ರೋಗ ಮತ್ತು ನಮಗೆ ಯಾವಾಗಲೂ ಅಲ್ಲಲ್ಲಿ ಹೆಜ್ಜೆ ಹೆಜ್ಜೆಯಲ್ಲೂ ಮಾಟ ಮಂತ್ರದಿಂದನೇ ನಾವು ತುಂಬ ಬಳಲಿ ಹೋಗಿದ್ವಿ. ನಮ್ಮಪ್ಪ ದುಡಿತಿದಂಥ ದುಡ್ಡೆಲ್ಲನೂ ಬರೀ ಮಾಟ ಮಂತ್ರ ಪೂಜೆಗೇ ಆಸ್ಪತ್ರೆಗೇ ಹೋಗ್ತಾಯಿತ್ತು. ಆಮೇಲೆ ನಾವು ದೇವ್ರನ್ನ ಕಂಡ್ಕೊಂಡ್ಮೇಲೆ ದೇವ್ರು ನಮಗೆ ಅದರೆಲ್ಲದ್ರಿಂದನೂ ಬಿಡುಗಡೆ ಕೊಟ್ಟರು. ಬಿಡುಗಡೆ ಕೊಟ್ಟಿದ್ದಾದಮೇಲೆ ನಮ್ಮ ಕುಟುಂಬದಲ್ಲಿ ಬಡತನ, ರೋಗ ಎಲ್ಲ ವಾಸಿ ಆಯಿತು. ಆಮೇಲೆ ನಾವು ಐದು ಜನ ಮಕ್ಕಳು, ನನ್ನ ತಮ್ಮ ಒಬ್ಬ, ಆರು ಜನ ಟೋಟಲು. ಒಬ್ಬೊಬ್ಬರು ಒಂದೊಂದು ಹಂತದಲ್ಲಿ ಓದಿ ಒಳ್ಳೆ ವಿದ್ಯಾಭ್ಯಾಸದಲ್ಲಿ ಮುಂದುವರೆದು, ಒಬ್ಬೊಬ್ಬರು ನಾನು ಓದಿ ನನ್ನ ತಂಗಿಯರಿಗೆ ಹೆಲ್ಪ್ ಮಾಡಿದೆ, ನನ್ನ ತಂಗಿಯರು ಓದಿ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಇವತ್ತು ಎಲ್ಲರೂ ಒಂದೊಂದು ಹಂತದಲ್ಲಿ ಇರುವಂತೆ ದೇವ್ರ ಕೃಪೆ ಕೊಟ್ಟರು. ಮತ್ತು ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ನನಗೆ ಮದುವೆ ಆಯಿತು. ಮದುವೆ ಆಗಿ ನಾನು ಸ್ಟಾರ್ಟಿಂಗ್ ಇಲ್ಲಿ ಕಂಪ್ನೀಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಕಂಪ್ನೀಲಿ ಕೆಲ್ಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಆರು ತಿಂಗಳಾದ್ರೂ ನಾನು ಚರ್ಚ್ಗೆ ಹೋಗಿರಲಿಲ್ಲ. ನನಗೆ ಇಲ್ಲಿ ಹೊಸ್ದಾಗಿ ಬಂದಿದ್ನಲ್ಲ, ಚರ್ಚ್ ಎಲ್ಲಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಅಲ್ಲಿದ್ದ ಒಬ್ಬ ವಿಶ್ವಾಸಿ ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಳಕ್ಕೆ ಬಂದಾಗ, ನೀವು ಕ್ರಿಶ್ಚಿಯನ್ನ ಅಂತ ಕೇಳಿದ್ರು. ಹ್ಞೂ ಅಂತ ಹೇಳಿದೆ. ನೀವು ಚರ್ಚ್ಗೆ ಎಲ್ಲಿ ಹೋಗ್ತಿದ್ದೀರಾ ಅಂತಂದರು. ಆಂಟಿ ನನಗೆ ಚರ್ಚ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ನಾವು ಹೋಗ್ತಾ ಇಲ್ಲ ಅಂತಂದೆ. ಆಮೇಲೆ ಅವರು ಲಕ್ಷ್ಮಿ ಅನ್ನೋರ ಸಿಸ್ಟ್ರು ಹೇಳಿದ್ರು, ಬಾ ನಾಳೆ ವಾರ ನಾನು ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಲಕ್ಷ್ಮೀ ಸಾಗರ ಅಂತ ಅಲ್ಲಿ ಒಂದು ಚರ್ಚ್ ಐತೆ, ಅಲ್ಲಿ ಚೆನ್ನಾಗಿ ಪ್ರೇಯರ್ ಮಾಡ್ತಾರೆ, ನೀನು ಬಾ ಅಂತ ಹೇಳಿದ್ರು. ಅವರು ಆಯ್ತು ಆಂಟಿ ಬರ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಾರ ರೆಡಿಯಾಗಿ ನಾನು ನಮ್ಮ ಮನೆಯವರು ರೆಡಿಯಾಗಿ ಚರ್ಚಿಗೆ ಬಂದ್ವಿ. ಚರ್ಚಿಗೆ ಬಂದು ಪ್ರೇಯರ್ ಎಲ್ಲ ಆಯಿತು. ಆಗ ಚರ್ಚಲ್ಲಿ ನಾವು ಕೂತು ಪ್ರೇಯರ್ ಮಾಡಿಸ್ಕೊಳಕ್ಕೆ ಅಂತ ಇರಬೇಕಾದ್ರೆ ಶೀಲಾ ಸಿಸ್ಟರ್ ಅಂತ ಹೇಳ್ಬಿಟ್ಟು ಅವರು ನೋಡಿ ನೀವು ಯಾವ ಊರವರು ಏನು ಎತ್ತ ಅಂತ ನಮ್ಮ ಬಗ್ಗೆ ಎಲ್ಲ ವಿಚಾರಿಸಿದ್ರು. ವಿಚಾರಿಸಿದಾಗ ನಾವು ಹಿಂಗೆ ಹೊಸ್ದಾಗಿ ಬಂದಿದ್ದೀವಿ, ನಮಗೆ ಚರ್ಚ್ ಇಷ್ಟು ದಿನ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ, ಪ್ರೇಯರಿಗೆ ಬಂದಿರಲಿಲ್ಲ ಅಂತ ಹೇಳಿದ್ವಿ. ಆಮೇಲೆ ಅವ್ರು ಹೇಳಿದ್ರು, ಆಯಿತು ನೀವು ಹಿಂಗೆ ದೃಢವಾಗಿ ದೇವರಲ್ಲಿ ಬರ್ತಾಯಿರಿ, ದೇವ್ರು ನಿಮ್ಗೆಲ್ಲದ್ರಿಂದನೂ ಬಿಡುಗಡೆ ಕೊಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಅವರು ನಮ್ಮ ಮನೆಗೆ ಮನೆ ಸಭೆಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಮದುವೆ ಆದ ಹೊಸ್ತ್ರಲ್ಲಿ ನಮ್ಮ ಯಜಮಾನ್ರ ಕಡೆಯಿಂದ ಅವರು ನಾವೇನು ಪಾತ್ರೆ ಪರಸ ಮತ್ತು ಏನನ್ನು ನಾವು ಅಲ್ಲಿಂದ ನಾವು ತಂದಿರಲಿಲ್ಲ, ಏನಿಲ್ಲ. ನಾವು ಗಂಡ ಹೆಂಡತಿ ಬೆಂಗಳೂರಿಗೆ ಬಂದಾಗ ನಾವು ಖಾಲಿ ಮನೆಯಲ್ಲಿ ಇದ್ವಿ. ಆವಾಗ ಒಂದೊಂದು ಪ್ರೇಯರ್ ಇದ್ರಲ್ಲೂ ಬೇಕಾದ ಒಂದು ವಸ್ತು, ಒಂದು ಚೇರು, ಒಂದು ಕುರ್ಚಿ ಸಹ ಏನಿರಲಿಲ್ಲ. ಅವರು ನಾವು ಪ್ರೇಯರಿಗೆ ಬರ್ತಾ ಬರ್ತಾ ದೇವರು ನಮ್ಮನ್ನು ಆಶೀರ್ವದಿಸ್ತಾ ಆಶೀರ್ವದಿಸ್ತಾ ನಮ್ಮ ಮನೇಲಿರೋ ಒಂದು ಪ್ರತಿಯೊಂದು ವಸ್ತು, ಒಂದು ಗಾಡಿ, ನಮ್ಮ ಕೆಲಸ ಎಲ್ಲವನ್ನೂ ದೇವರು ಆಶೀರ್ವದಿಸಿದ್ರು, ಬಲಪಡಿಸಿದ್ರು. ಮತ್ತು ನಾನು ನನಗಲ್ಲಿ ಪ ಕಂಪ್ನೀಲಿ ಪರ್ಮನೆಂಟ್ ಆಗಬೇಕಾಗಿತ್ತು, ಆಗಿರಲಿಲ್ಲ. ಪಾಸ್ಟ್ರಿಗೆ ವೆಡ್ಡಿಂಗ್ ಕಾರ್ಡ್ ಕೊಡೋಕೆ ನನ್ನ ತಂಗಿದು ಮದುವೆದು ವೆಡ್ಡಿಂಗ್ ಕಾರ್ಡ್ ಕೊಡೋಕೆ ಹೋಗಿದ್ವಿ. ಆಗ ಪಾಸ್ಟ್ರು ಕೇಳಿದರು, ಚೆನ್ನಾಗಿದ್ದೀರಾ, ಎಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ಎಲ್ಲ ಕೇಳಿದ್ರು. ನಮ್ಮ ಮನೆಯವರು ಕಂಪ್ನೀಲಿ ಸೂಪರ್ವೈಸರು ಅಂತ ಹೇಳಿದ್ರು. ನನ್ನನ್ನು ಕೇಳಿದ್ರು, ನಾನು ಹಿಂಗೆ ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ದೀನಿ, ಆದರೆ ನನಗೆ ಪರ್ಮನೆಂಟ್ ಆಗಬೇಕಿತ್ತು, ಅಲ್ಲಿ ಆಗ್ತಾಯಿಲ್ಲ, ಅಲ್ಲಿ ತುಂಬ ಟಾರ್ಚರು ಮತ್ತು ಒಂದು ಒಬ್ಬ ಲೇಡಿ ಇದರಿಂದ ನಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದೆ. ಆವಾಗ ಪಾಸ್ಟ್ರು ಅಂದರು, ನೋಡಮ್ಮ ಪ್ರೇಯರ್ ಮಾಡ್ತೀನಿ ನಾನು, ದೇವ್ರು ಹೇಳಿದ್ದನ್ನು ನಾನು ಹೇಳ್ತೀನಿ ಅಂದರು. ಆಯಿತು ಹೇಳಿ ಅಂತಂದೆ. ಆವಾಗ ಅಂದರು, ನೀನಲ್ಲಿ ಕೆಲಸ ಮಾಡೋದು ದೇವ್ರ ಚಿತ್ತ ಅಲ್ಲಮ್ಮ, ಅಲ್ಲಿ ನಿನಗೆ ಸೇಫ್ಟಿ ಇರಲ್ಲ, ಅದಕ್ಕೋಸ್ಕರ ಅಲ್ಲಿ ಕೆಲಸ ಬೇಡ, ಅಲ್ಲಿ ಪರ್ಮನೆಂಟು ಬೇಡ ನಿನಗೆ, ನಾನು ರಾಜರಾಜೇಶ್ವರಿ ಆಸ್ಪತ್ರೆಯಲ್ಲಿ ಹೇಳ್ತೀನಿ, ಅಲ್ಲಿ ಹೋಗಿ ನೀನು ಕೆಲಸ ಮಾಡು ಅಂತಂದರು. ಆಯ್ತು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾದ್ಮೇಲೆ ಒಂದು ಮೂರು ತಿಂಗಳು ಹೋದೆ ಅಷ್ಟೇ ಕೆಲಸಕ್ಕೆ. ಕೆಲ್ಸಕ್ಕಲ್ಲಿ ಹೋದಾಗ ನನ್ನ ನಾನಾಗಿ ನಾನೇ ಅಲ್ಲಿ ರಿಸೈನ್ ಕೊಟ್ಬಿಟ್ಟು ಆಸ್ಪತ್ರೆಗೆ ಬಂದು ಸೇರಿಕೊಂಡೆ. ಅಲ್ಲಿ ಸೇರಿಕೊಂಡು ನಾನು ಬಂದು ಮೂರೇ ತಿಂಗ್ಳಿಗೇ ನನಗೆ ಇಂಕ್ರಿಮೆಂಟ್ ಎಲ್ಲ ಆಯಿತು. ಮತ್ತು ಅಲ್ಲಿ ನನಗೆ ಯಾವುದೇ ಟಾರ್ಚರ್ ಇಲ್ಲ, ಏನೂ ಇರಲಿಲ್ಲ. ಮತ್ತು ನನಗೆ ಬೆ ಗೊತ್ತಿಲ್ಲದ ಕಡೆ ಎಲ್ಲ ಕೆಲ್ಸಕ್ಕೆ ಹಾಕಿದ್ರು. ಎಲ್ಲಿ ಕೆಲ್ಸಕ್ಕೆ ಹಾಕಿದ್ರು ದೇವ್ರು ನನಗೆ ಯಾವುದೇ ತೊಂದರೆ ಆಗ್ದಂಗೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡೋಂತೆ ದೇವ್ರು ಸಹಾಯ ಮಾಡಿದ್ರು. ಮತ್ತು ದಿನೇ ದಿನೇ ಬರ್ತಾ ಬರ್ತಾ ಒಳ್ಳೆ ಇಂಕ್ರಿಮೆಂಟ್ ಆಯಿತು, ಮತ್ತು ಕುಟುಂಬದಲ್ಲಿ ಅಭಿವೃದ್ಧಿ ಆಯಿತು, ನಾವೆಲ್ಲ ಚೆನ್ನಾಗಾದ್ವಿ. ಮತ್ತು ಅಲ್ಲಿ ಆಸ್ಪತ್ರೆಯಲ್ಲಿ ನನಗೆ ಸುವಾರ್ತೆ ಸಾರೋಕ್ಕೂ ಒಂದು ಒಳ್ಳೆ ಅವಕಾಶ ಸಿಕ್ತು. ಮತ್ತು ಯಾವ ಯಾವ ಡಿಪಾರ್ಟ್ಮೆಂಟ್ ಕೆಲ್ಸಕ್ಕೆ ಹೋದ್ರೂ ನಮಗೆ ಯಾವ ತೊಂದರೆ ಇಲ್ಲ. ಮತ್ತು ನಾವು ಇಲ್ಲಿ ಪಾಶ್ ನಾನು ಪಾಸ್ಟ್ರು ನಮ್ಮ ಮಾತು ಯಾಕೆ ಕೇಳಬೇಕು, ದೇವರು ಸೇವಕರ ಮಾತು ಯಾವ ಕೇಳಬೇಕು ಅಂತಂದರೆ, ಅವ್ರ ಮಾತಿನ ಮೂಲಕವಾಗಿ ನಾವು ಹೋದರೆ ನಮ್ಗಲ್ಲಿ ದೇವರೊಂದು ಒಳ್ಳೆ ಬಹುಮಾನವನ್ನು ಇಟ್ಟಿರ್ತಾರೆ ಅನ್ನೋದಕ್ಕೆ ಸಾಕ್ಷಿ ಏನಪ್ಪ ಅಂದರೆ, ಅವ್ರು ಹೇಳಿದ ಮುಖಾಂತರವಾಗಿ ನಾನು ಅಲ್ಲಿ ಹೋಗಿದ್ದಕ್ಕೆ ನಮ್ಗೆ ಅಲ್ಲಿ ಒಳ್ಳೆ ಅಭಿವೃದ್ಧಿ ಆಯಿತು, ನಮ್ಗೆ ಸ್ಯಾಲ್ರಿನೂ ಇಂಕ್ರಿಮೆಂಟ್ ಆಯಿತು, ಮತ್ತು ಅಲ್ಲಿ ಯಾವುದೇ ಟಾರ್ಚರ್ ಇಲ್ಲ, ಏನಿಲ್ಲ. ಮತ್ತು ಸುವಾರ್ತೆ ಸಾರೋದಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ತು. ಅದಕ್ಕಾಗಿ ದೇವ್ರ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರ. ಮತ್ತು ನಮ್ಮನ್ನು ನಮ್ಮ ಕುಟುಂಬನ ದೇವರು ಇದುವರೆಗೂ ಎಲ್ಲ ಕೇಡುಗಳನ್ನ ತಪ್ಪಿಸಿ ಕಾಯ್ದು ಕಾಪಾಡಿದಕ್ಕಾಗಿ ದೇವ್ರ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರ. ಈ ಸಾಕ್ಷಿ ಹೇಳಲು ಅವಕಾಶ ಮಾಡಿಕೊಟ್ಟಂಥ ದೇವರಿಗೂ ಮತ್ತು ಪಾ ಅಭಿಷೇಕ್ ದೇವ್ ಅವರಿಗೂ ದೇವರ ನಾಮದಲ್ಲಿ ಕೋಟಿ ಕೋಟಿ ವಂದನೆಗಳು.